ಓಂ ಶ್ರೀ ಶಿವಶರಣ ಅಂಬಿಗರ ಚೌಡಯ್ಯಾಯ ನಮಃ. ಓಂ ಗಂಗಾದೇವ್ಯಾಯ ನಮಃ. ಓಂ ನಮಃ ಶಿವಾಯ. ಜಾತ್ರೋತ್ಸವದಿಂದ ನಾಡಿನ ಸಮ ಗಂಗಾಮತಸ್ಥ ಸಮಾಜದ ಬಂಧುಗಳು ಆಗಮಿಸಿ ಈ ಒಂದು ಜಾತ್ರೋತ್ಸವವನ್ನು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಇರುತ್ತದೆ. ತಾವು ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಿಜಶರಣ ಅಂಬಿಗರ ಚೌಡಯ್ಯನ ಐಕ್ಯ ಮಂಟಪಕ್ಕೆ ಬಂದು ಎಲ್ಲರೂ ಅಜ್ಜನ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆಡಿಯಾಗಿ ಬೀಳುವ ಲೊಟ್ಟೆ ಮೂಳರನ್ನು ಕರೆತಂದು ಎಡಪಾದರಾಕ್ಷಿಯಿಂದ ಲೊಟಲೊಟನೆ ಹೊಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.